ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್. ಜೈ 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 ಭೀಮ್. ಜೈ ಭೀಮ್, ಜೈ ಭೀಮ್.
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ.
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಮನಸ್ಸು ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಮನಸ್ಸು ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ.
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ.
ಗೋಳಿಲ್ಲದ ಗುಂಡಿಲ್ಲದ ನಾಡು ಕಟ್ಟುತ್ತೇವ.
ನೂರು ಕನಸಿನ ಕೋಟಿ ಮನಸ್ಸಿನ ಹಾಡ ಬರೆಯುತ್ತೇವ. ಈ ನೆಲದ
ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಈ ನೆಲದ ಹಾಡು ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಮನಸ್ಸು ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ.
ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ.
ಜಾತಿ ಇಲ್ಲದ ಭೀತಿ ಇಲ್ಲದ ನಾಡು ಕಟ್ಟುತ್ತೇವ.
ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ.
ಜಾತಿ ಇಲ್ಲದ ಭೀತಿ ಇಲ್ಲದ ನಾಡು ಕಟ್ಟುತ್ತೇವ.
ಕುಲ ಇಲ್ಲದ ಮನುಜ ಕುಲದ ಹೊಸ ಹಾಡ ಬರೆಯುತ್ತೇವ.
ಈ ನೆಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಈ ನೆಲದ ಹಾಡು ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸು ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ.
ಕ್ರಾಂತಿ ಕುಂಡದ ಕೆಂಡ ಒತ್ತು ನವ ಮುಳ್ಳ ತುಳಿಯುತ್ತೇವ.
ಕ್ರಾಂತಿ ಕೆಂಡದ ಗುಂಡು ಹೊತ್ತು ನಾವು ಮುಳ್ಳು ತುಳಿಯುತ್ತೇವ.
ಕ್ರಾಂತಿ ಕೆಂಡದ ಕುಂಡ ಒತ್ತು ನವ ಮುಳ್ಳ ತುಳಿಯುತ್ತೇವ.
ಕ್ರಾಂತಿ ಕೆಂಡದ ಗುಂಡು ಹೊತ್ತು ನಾವು ಮುಳ್ಳು ತುಳಿಯುತ್ತೇವ.
ನಮ್ಮ ಪಾಲಿನ ರಕ್ತ ಗಾಳಿನ ಹಾಡ ಬರೆಯುತ್ತೇವ.
ಈ ನೆಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ.
ಜೈ ಭೀಮ್. ಜೈ ಭೀಮ್. ಇವತ್ತು ನಮ್ಮ ಶಿಲ್ಪಿ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಏನ್ ನಮಗೆ ಬರೆದು ಕೊಟ್ಟಿದ್ದಾರೋ, ಇವತ್ತಿಂದ ಜಾರಿಗೆ ಆಗಿರೋದು 50ನೇ ವರ್ಷದಲ್ಲಿ. ಅದ್ರ ಬಗ್ಗೆ ನಮ್ಮ ಪ್ರಬುದ್ಧ ಪ್ರಜಾ ವೇದಿಕೆ ಕರ್ನಾಟಕ ಏನು ಸಂಘಗಳು ನೀವು ಬಂದಿದ್ದೀರಾ, ನಿಜವಾಗ್ಲೂ ನಮ್ಗೆ ಹೆಮ್ಮೆ ಆಗುತ್ತೆ. ಈ ಸಮಯದಲ್ಲಿ ಇಲ್ಲಿ ಬಂದು ನಮ್ಮ ಸೆಂಥಿಲ್ ಅವ್ರನ್ನ ಇದರಲ್ಲಿ ನಮ್ಮ ತಾಲೂಕು ಉಪಾಧ್ಯಕ್ಷರಾಗಿ ನೇಮಕ ಮಾಡಿದ್ರ. ಆ ಸಲುವಾಗಿ ಅವ್ರಿಗೆ ನಮ್ಮ RP ಸಲುವಾಗಿ ಒಂದು ಗೌರವ ಮಾಡ್ತೀವಿ. ರಮೇಶ್ ಅಣ್ಣ, ಅಣ್ಣ ನೆತ್ತಗ ಅಣ್ಣ, ಅಣ್ಣ ಸಾಲು ಮತ್ತೆ ಎಲ್ಲ ಯಾರ್ಯಾರು ಮಾಡ್ತಾರೋ ಅವರೆಲ್ಲ ನಾವು ಹೊಗಳಬೇಕು. ಯಾಕಂದ್ರೆ ಹಗಲು ರಾತ್ರಿ ಅವರು ನಿದ್ದೆ ಮಾಡಿಲ್ಲ. ನಾವೆಲ್ಲ ನಿದ್ದೆ ಮಾಡಿದ್ವಿ ಚೆನ್ನಾಗಿ. ನಮ್ಮ ಜನ ನಿದ್ದೆ ಮಾಡಿದಾರ, ನಾವು ನಿದ್ದೆ ಮಾಡೋದಲ್ಲ. ಅವರು ಚೆನ್ನಾಗಿ ಬರ್ಬೇಕನ್ನು ಅವರು ನಿದ್ದೆ ಮಾಡಿಲ್ಲ. ಎಷ್ಟೋ ಕಂಟ್ರಿಗೆಲ್ಲ ಹೋಗಿ ಎಲ್ಲ ಸಂವಿಧಾನ ನೋಡಿ ಎಲ್ಲ ಈ ತರ ಸಂವಿಧಾನ ಎಲ್ಲೇ ಬರ್ದಿಲ್ಲ, ಯಾವ ತರನೂ ಇಲ್ಲ. ನಮ್ಮ ಇಂಡಿಯಾನಲ್ಲಿ ಈ ತರ ಒಳ್ಳೆ ಕಾನ್ಸ್ಟಿಟ್ಯೂಷನ್ ಕೊಟ್ಟಿರೋ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ನಮ್ಗೆ ಹೆಮ್ಮೆ ಆಗುತ್ತೆ. ಯಾಕಂದ್ರೆ ನಮ್ಮ ಕೆಳಗೆ ಇರೋರು ಮೇಲೆ ಬರ್ಬೇಕನ್ನ ಅವರು ಎಷ್ಟು ಒದ್ದಾಟ ಆಗಿದೆ. ಅವರು ಸ್ಕೂಲ್ನಲ್ಲಿ ಸೇರಿಸಿಲ್ಲ, ಅವರು ಕಿಟಿಕಿನಲ್ಲಿ ನೋಡೋದನ್ನು ಬಿಟ್ಟಿಲ್ಲ ಅಂತ ಅವರು ಯಾವ ವಯಸ್ಸಿನಲ್ಲಿ ಎಂತ ಚಾಲೆಂಜ್ ಮಾಡಿಕೊಂಡು ಇಷ್ಟು ದೊಡ್ಡ ದೊಡ್ಡ ಇದು ಓದ್ಬೇಕಂದ್ರೆ ಎಲ್ಲಿ ಆಗತ್ತೆ, ಯಾರ ಕೈನಲ್ಲಿ ಆಗುತ್ತೆ? ಅಷ್ಟೊಂದು ನಮ್ಮ ಇದು ನಮ್ಮ ಕೆಳಗಿರೋ ಮಟ್ಟದಲ್ಲಿ ಎಲ್ಲ ಮೇಲೆ ಬರಬೇಕು SC ST ಅವರನ್ನು. ಅದ್ರ ಸಲುವಾಗಿ ಅವ್ರು ಓದಿ ಅವ್ರು ಬಂದು ನಮ್ಗೆಲ್ಲ ಈ ಸಂವಿಧಾನ ಕೊಟ್ಟಿದ್ದಕ್ಕೆ ನಮ್ಮ ಸೆಂದಿಲ್ ಡಾಕ್ಟರ್ ಅವ್ರಿಗೆ ನಾವು ಗೌರವ ಮಾಡ್ತೀವಿ ಅಷ್ಟೇ ಸಾಲು ಮಾಡೋದು. ಮತ್ತೆ ಇದು ಇಲ್ಲಿಗೆ ಮುಗಿಬಾರ್ದು, ಇನ್ನು ದೊಡ್ಡ ಲೆವೆಲ್ನಲ್ಲಿ ಮಾಡ್ಬೇಕು ಅಂತ ಕೇಳ್ಕೊತೀವಿ, ಸರಿಯಾ? ಇದು ಬಂದು ನಮ್ಮ ಎಮ್ಮಿ ನಗರದಲ್ಲಿ ಇನ್ನ ಕೆಲವಾರು ಎಲ್ಲ ಇದ್ರು ಸರಿ, ನಮ್ದು ಏನು ನಮ್ಗೆ ಸಪೋರ್ಟ್ ಬೇಕು. ನಮ್ಮ ಎಮ್ಮಿ ನಗರದಿಂದ ನಾವು HP ನಾವು ಇದು ಮೆಂಬರ್, ಇಬ್ಬರು ಮೆಂಬರ್ ನಮ್ಮ ಎಲ್ಲ ಸಹೋದರರು ಇದ್ದಾರ, ನಮ್ಗೆಲ್ಲ ಬೆಂಬಲ ಇದೆ.
RPI ಏನ್ ಸಪೋರ್ಟ್ ಬೇಕೋ ನಾವು ಇರ್ತೀವಿ ಅಂತ.
ನೀ ಇನ್ನ ಮೇಲೆ ಮೇಲೆ ಹೋಗ್ಬೇಕು. ಏನ್ ಕಾರ್ಯಕ್ರಮಗಳು ಇದೆಯೋ ನಮ್ಮ ಡಾಕ್ಟರ್ದು ನಾವೆಲ್ಲ ನಮ್ಮನ್ನ ಕರಿ, ನಾವು ಎಲ್ಲಾದ್ರೂ ಬರ್ತೀವಿ, ಸರಿಯಾ? ಈ ಮಾತಾಡೋದಕ್ಕೆ ನಮ್ಗೆ ಕೊಟ್ಟಿದ್ದಕ್ಕೆ ಈ ಸಂಘಕ್ಕೆ ನಾವು ಎಲ್ಲರಿಗೂ.
ಡಾಕ್ಟರ್ ಅಂಬೇಡ್ಕರ್ அவருடைய சட்டத்தை போட்டு
கவர்மெண்ட் கிட்ட கொடுத்து இம்ப்ளிமெண்டேஷன் பண்ணுறதுக்காக போராடி சட்டம் எழுதினாரு. நம்ம செந்தில் அவரு இந்த கிராம பஞ்சாயத்து மெம்பராக ரெண்டு பேரும் இருப்போம். உங்களுக்கு எந்த விதத்திலும் எந்த ப்ராப்ளம் ஆகும் சொல்லி வாய்ப்புக்கு நன்றி.
ಈ ಒಂದು ಅಂಬೇಡ್ಕರ್ ವಿಚಾರದ
ಪ್ರಜಾವೇದಿಕೆ ಸಂಘಟನೆ ರಾಜ್ಯಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಎಲ್ಲ ಮುಖಂಡರುಗಳು ಇಲ್ಲಿದ್ದಾರೆ. ಈ ನಾಮಫಲಕ ಉದ್ಘಾಟನೆ ಮಾಡೋದಕ್ಕೋಸ್ಕರ ಇವತ್ತು ತುಂಬ ಸಂತೋಷವಾಗ್ತಾ ಇದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಎಲ್ಲ ಯಶಸ್ವಿ, ಎಲ್ಲ ಕಡೆ ನಮ್ಮ ಸಂಘಟನೆ ಯಶಸ್ವಿಯಾಗಿ ಮುಂದುವರಿಬೇಕಂತ ನಾ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಸಾರಿ, ಅದರಿಂದ ನಮ್ಮ 26ಗೆ ಅಂಬೇಡ್ಕರ್ ಸಂಘ ಓಪನ್ ಮಾಡ್ಬೇಕಂತ ಒಂದು ಇದರಿಂದ ಇವತ್ತು ಮಾಡ್ತಾ ಇದ್ದೀವಿ. ಎಲ್ಲರೂ ಸಹಕಾರ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you for 2 minutes.
ನಮ್ಮ ಭಾರತ ದೇಶಕ್ಕೆ ಸಂವಿಧಾನವನ್ನ ಕೊಟ್ಟಂತ ದಿವಸ. ಇಂದಿನಿಂದ ನಮ್ಮ ಭಾರತ ಬ್ರಿಟಿಷರ ಕೈಯಲ್ಲಿದ್ದಂಥ ಭಾರತ ಸ್ವತಂತ್ರ ಭಾರತವಾಗಿ ಇಂದಿನಿಂದ ನಮಗೆ ಜಾರಿಯಾಗಿದ್ದಂಥ ದಿವಸ. ಈ ಒಂದು ದಿವಸ ಏನು ಪ್ರಬುದ್ಧ ಪ್ರಜಾವೇದಿಕೆ ಕರ್ನಾಟಕ ತಾಲೂಕು ಉಪಾಧ್ಯಕ್ಷರಾದಂತಹ ಸಂದಿಲ್ ಅವರು ಈ ಒಂದು ಅವರ ನಗರದಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಪದಾಧಿಕಾರಿಗಳ ಪರವಾಗಿ, ನಮ್ಮ ಸಂಘಟನೆಗಳ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ, ಈ ಕಾರ್ಯಕ್ರಮದಲ್ಲಿ ನಮ್ಮ ಏನು ಪ್ರಬುದ್ಧ ಪ್ರಜಾವೇದಿಕೆ ಕರ್ನಾಟಕ ರಾಜ್ಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಅಂತ srinathnasthik ಅವರು ಉಪಸ್ಥಿತರಿದ್ದಾರೆ. ಜಿಲ್ಲಾಧ್ಯಕ್ಷರಂತ ಪಾರನಹಳ್ಳಿ ಕೃಷ್ಣಮೂರ್ತಿ ಅವರು ಉಪಸ್ಥಿತರಿದ್ದಾರೆ. ಅದೇ ರೀತಿ ನಮ್ಮ ಪಾರನಹಳ್ಳಿಯ ಎಲ್ಲ ನಮ್ಮ ಈ ಒಂದು ಸಂಘದ ಪದಾಧಿಕಾರಿಗಳು, ಹೆಣ್ಮಕ್ಳು ಬಂದಿದ್ದಾರೆ. ಅವರಿಗೆ ಕೂಡ ಈ ಒಂದು ಕಾರ್ಯಕ್ರಮ ಪರವಾಗಿ ನಾವು ಸ್ವಾಗತ ಕೊಡ್ತಾ ಇದ್ದೀವಿ. ತಾಲೂಕು ಅಧ್ಯಕ್ಷರಾದಂಥ ನಮ್ಮ ಹರೀಶ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಸಹ ಒಂದು ಅವರಿಗೆ ಸ್ವಾಗತವನ್ನು ಕೋರುವ ಮುಖಾಂತರ ಏನು ನಮ್ಮ ತಾಲೂಕು ಈ ಸಂಘಟನೆಯ ತಾಲೂಕು ಕಾರ್ಯದರ್ಶಿಗಳಾದಂತಹ ನಮ್ಮ ಚೆನ್ನಪ್ಪನವರು ಬಂದಿದ್ದಾರೆ, ಅವರು ಉಪಸ್ಥಿತರಿದ್ದಾರೆ. ಅವ್ರಿಗೂ ಸಹ ಸ್ವಾಗತ ಕೋರುವ ಮುಖಾಂತರ ಅಧ್ಯಕ್ಷರು,
ಕಾರ್ಯಕಾರಿ
ಕಾರ್ಯಕಾರಿ ಸಮಿತಿ ಅಧ್ಯಕ್ಷರಾದಂತಹ ನಮ್ಮ ಬಾಬು ಅವರು ಬಂದಿದ್ದಾರೆ, ಅವರು ಸಹ ಉಪಸ್ಥಿತರು, ಅವರು ಸ್ವಾಗತ ಕೋರ್ತಾ ಈ ಕಾರ್ಯಕ್ರಮವನ್ನು ಕುರಿತು, ಈ ಒಂದು ವಿಚಾರವನ್ನು ಕುರಿತು ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರ ಜಿಲ್ಲಾಧ್ಯಕ್ಷರಾದಂತಹ ಜಿಲ್ಲಾಧ್ಯಕ್ಷ ಕೃಷ್ಣಮೂರ್ತಿ ಅವರು ಮಾತಾಡಬೇಕಂತ, ಈ ಕಾರ್ಯಕ್ರಮ ಕುರಿತು ಮಾತಾಡಬೇಕಂತ ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ನನ್ನ ಬಂಧುಗಳೇ, ಇವತ್ತು ಏನು ನಮ್ಮ MN ನಗರ ಪಕ್ಕದಲ್ಲಿರ್ತಕ್ಕಂಥ ಒಂದು ಸೆಂದಿಲ್ರವರು ನಮ್ಮ ಪ್ರಜಾಪ್ರಭುತ್ವದ ವೇದಿಕೆ ತಾಲೂಕು ಉಪಾಧ್ಯಕ್ಷರಾದಂಥ ಸೆಂದಿಲ್ರವರು ನಮ್ಮ ಸಂಘಟನೆಗೆ ಹೊಸದಾಗಿ ಸೇರ್ಪಡೆಯಾಗಿ, ಅಂದರೆ ಮತ್ತೆ ಅವರು ಏನೇನು ಕನಸುಗಳಿದ್ದಾವೋ ನನಗೆ ಗೊತ್ತಿಲ್ಲ, ಮತ್ತು ಆ ಕನಸಿನ ಬಗ್ಗೆ ಅವರು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮತ್ತು ಪ್ರಬುದ್ಧ ಪ್ರಜಾ ವೇದಿಕೆಯ ಒಂದು ನಾಮಫಲಕವನ್ನು ಅಳವಡಿಸಿ ಅದನ್ನು ಇವತ್ತು ಇನಾಗ್ರೇಷನ್ ಮಾಡಬೇಕಂತೇಳಿ ನಮ್ಮೆಲ್ಲರಿಗೂ ಆಹ್ವಾನ ಮಾಡಿದರು. ಮತ್ತು ಇವತ್ತು ಏತಕ್ಕೆ ಹತ್ರ ಅದನ್ನು ಇನಾಗ್ರೇಷನ್ ಮಾಡಬೇಕಂತೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1949ರಲ್ಲಿ ಡಿಸೆಂಬರ್ 26ರಂದು ಸಂವಿಧಾನ ಅಂಗೀಕಾರವಾದಂಥ ದಿನ ಇವತ್ತು. ಅದೇ ಇದರಲ್ಲಿ 1950ರಲ್ಲಿ ಜನವರಿ 26ರಂದು ಅದನ್ನು ಗಣರಾಜ್ಯೋತ್ಸವ ಅಂಗವನ್ನಾಗಿ ಸಂವಿಧಾನವನ್ನು ಬರೆದು ಅದನ್ನು ಜಾರಿ ಕೊಟ್ಟಿರ್ತಕ್ಕಂಥದ್ದು, ಜಾರಿ ಮಾಡಿರ್ತಕ್ಕಂಥದ್ದು.
ಜನವರಿ 26ರಂದು.
ಆ ಜಾರಿ ಮಾಡ್ತಕ್ಕಂಥ ಸಂವಿಧಾನದಲ್ಲಿ ನಾವು ಏನೇನು ಮೂಲಭೂತ ಸೌಕರ್ಯಗಳು ಮತ್ತು ನಮ್ಮ ಸಂವಿಧಾನ ಹಕ್ಕುಗಳು ಮತ್ತು ಬೇರೆ ಬೇರೆ ಏನಿದಾವೆ ಅದಕ್ಕೆಲ್ಲ ಒಂದು ನಮಗೆ ಒಂದು ಹಸ್ತಾಂತರವನ್ನು ಕೊಟ್ಟು ಹೋದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮ್ಮ ಮುಂದೆ ಇಲ್ಲ. ಇಲ್ಲದಿದ್ರೇನು ಅವರ ಒಂದು ಸಂವಿಧಾನ ಇದಲ್ಲ, ಅದು ಭಾರತ ದೇಶದಲ್ಲೇ ಅತ್ಯಂತ ಉನ್ನತವಾದಂಥ ಒಂದು ಸಂವಿಧಾನ ನಮಗೆ ಕೊಟ್ಟಿದ್ದ ಹೋಗಿದ್ದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಕ್ಕೆ ಇವತ್ತು ನಮ್ಮ ಚಂದಿಲವರು ಈ ಒಂದು ಬೋರ್ಡನ್ನು ಅನಾವರಣ ಮಾಡ್ಬೇಕಂತೇಳಿ ಹೇಳಿದಾಗ ಎಲ್ಲ ನಮ್ಮ ಪಾರಂಡಹಳ್ಳಿಯ ಸಂಘಟನೆಯ ನಮ್ಮ ಪ್ರಬುದ್ಧ ಪ್ರಜಾ ವೇದಿಕೆ ಸಂಘಟನೆಯವರು ಮತ್ತು ಗಾನಾಮೃತ ಸಾಂಸ್ಕೃತಿಕ ಕಲಾ ಸಂಘದ ಅಧ್ಯಕ್ಷರಾದಂಥ ಪಿಚ್ಚಳ್ಳಿ ಮಂಜುನಾಥ್ ಅವರು, ನಮ್ಮ ರಾಜ್ಯಾಧ್ಯಕ್ಷರಾದಂಥ srinathnasthik ಅವರು, ತಾಲೂಕು ಅಧ್ಯಕ್ಷರಾದಂಥ ಹರೀಶ್ರವರು, ಕಾರ್ಯದರ್ಶಿಗಳಾದಂಥ ಚೆನ್ನಪ್ಪನವರು, ಕಾರ್ಯಕಾರಿ ಸಮಿತಿ ಸದಸ್ಯರಾದಂಥ ಬಾಬುರವರು, ಜಿಲ್ಲಾ ಸದಸ್ಯರಾದಂಥ ಶೈಲಜಾರವರು ಮತ್ತು ಸುಬ್ಬಲಕ್ಷ್ಮಿರವರು ಮತ್ತು ಯಲ್ಲಮ್ಮ ಅವರು, ಏನು ಕಾವ್ಯರವರು ಎಲ್ಲ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಮತ್ತೊಮ್ಮೆ ಚಂದಿಲ್ರವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ.
ರಾಜ್ಯೋತ್ಸವ ಅಂದ್ರೆ ಸಂವಿಧಾನ ಜಾರಿ ದಿನದ ಶುಭಾಶಯಗಳನ್ನ ತಿಳಿಸ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದರಲ್ಲೂ ವಿಶೇಷವಾಗಿ ಇವತ್ತು ನಮ್ಮ ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆಯ ಕೆಜಿಎಫ್ ತಾಲೂಕು ಉಪಾಧ್ಯಕ್ಷರು ಮತ್ತು ತಾಲೂಕು ಸಮಿತಿಗೆ ಎಲ್ರಿಗೂ ಕೂಡ ನಾನು ವಿಶೇಷವಾದಂಥ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಯಾಕಂತಂದ್ರೆ ಸೆಂದಿಲ್ ಅನ್ನೋರು ನನಗೆ ಪರಿಚಯ ಇರಲಿಲ್ಲ. ಇವ್ರನ್ನ ಪರಿಚಯ ಮಾಡಿಕೊಟ್ಟಂತ ಅವರ ಪತ್ನಿಯಾದಂತ ರೀನಾ ಮೇಡಮ್ ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. Because ಯಾಕಂತಂದ್ರೆ ಇವತ್ತು ಸೆಂದಿಲ್ ಕುಮಾರ್ ಅವರು ನಿಜವಾಗ್ಲೂ ಕೂಡ ಒಬ್ಬ ಪ್ರಬುದ್ಧ ವ್ಯಕ್ತಿ.
ಬನ್ನಿ, ಅವ್ರ ಪಕ್ಕದಲ್ಲಿ ಬನ್ನಿ.
ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ತುಂಬಾನೇ ತಿಳ್ಕೋಬೇಕು, ನಾವು ಕೂಡ ಸಮಾಜಕ್ಕೆ ನಮ್ಮ ಕೈಯಲ್ಲಾದಂತ ಏನೋ ಒಂದು ಸಹಕಾರವನ್ನ ಸಹಾಯವನ್ನ ಮಾಡ್ಲೇಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನನಗೆ ಕರೆ ಮಾಡಿದಾಗ ಅವ್ರ ಜೊತೆ ನಾನು ಸುಮಾರು ಸರಿ ಮಾತಾಡಿದಾಗ ಕೂಡ ಅವರು ಸಮಾಜದ ಬಗ್ಗೆ ತುಂಬಾನೇ ಚಿಂತನೆ ಇರುವಂತ ವ್ಯಕ್ತಿ, ಸಮಾಜದಲ್ಲಿ ಏನೋ ಒಂದು ಬದಲಾವಣೆಯನ್ನ ಬಯಸುವಂತ ವ್ಯಕ್ತಿ ಆಗಿದ್ದಾರೆ. ಬಾಬಾ ಸಾಹೇಬ್ ಅವ್ರ ಬಗ್ಗೆ ಅಪಾರವಾದಂತ ಗೌರವವನ್ನು ಇಟ್ಕೊಂಡು ಅವರ ಹಾದಿಯಲ್ಲಿ ನಡಿಬೇಕನ್ನೋ ಒಂದು ದಿಟ್ಟ ಹೆಜ್ಜೆಯನ್ನ ಅವ್ರು ಮುಂದಿಟ್ಟಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಎಲ್ಲ ಕೂಡ ಅವ್ರು ಮಾಡುವಂತ ಪ್ರತಿಯೊಂದು ಕೆಲಸವೂ ಶುಭವಾಗ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಬಂದ್ರೆ ಇವತ್ತೇ ಈ ಪ್ರಬುದ್ಧ ಪ್ರಜಾವೇದಿಕೆ ಕರ್ನಾಟಕ ಸಂಘಟನೆಯ ಒಂದು ನಾಮಫಲಕನ ಉದ್ಘಾಟನೆ ಮಾಡಲಿಕ್ಕೆ ಕಾರಣ ಏನಂತಂದ್ರೆ, ಇವತ್ತು ಸಂವಿಧಾನ ಜಾರಿಯಾದಂತ ದಿನ. 1950 ಜನವರಿ 26ರಂದು ಸಂವಿಧಾನವನ್ನ ಜಾರಿಗೆ ಮಾಡ್ತಾರೆ. ಅಂದಿನಿಂದ ನಮಗೆ ನಿಜವಾದ ಒಂದು ಸ್ವತಂತ್ರ ಈ ದೇಶಕ್ಕೆ ಸಿಗತ್ತೆ. ಅಂದಿನಿಂದ ಈ ದೇಶದ ಪ್ರತಿಯೊಬ್ಬರಿಗೂ ಕೂಡ, ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಈ ದೇಶದಲ್ಲಿ ಸ್ವತಂತ್ರವಾಗಿ ಬದುಕಲಿಕ್ಕೆ ಒಂದು ಹಕ್ಕನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲಕ ನಮಗೆ ಕೊಡ್ತಾರೆ. ಸಂವಿಧಾನವನ್ನ ಸುಮಾರು 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಸಂವಿಧಾನವನ್ನು ಬರೆದು 1949 ನವೆಂಬರ್ 29ರಂದು ಅದನ್ನ ಅಂಗೀಕಾರ ಮಾಡ್ತಾರೆ. ತದನಂತರ 1950ರಲ್ಲಿ ಜನವರಿ 26ನೇ ತಾರೀಕಂದು ಸಂವಿಧಾನವನ್ನ ಜಾರಿಗೆ ಮಾಡ್ತಾರೆ. ಆದ್ರೆ ಇವತ್ತಿಗೂ ಕೂಡ ಸಂವಿಧಾನ ಸಂಪೂರ್ಣವಾಗಿ ಜಾರಿಗೆ ಆಗಿದೆ ಅಂತಂದ್ರೆ ನಿಜವಾಗಿಯೂ ಕೂಡ ಆಗಿಲ್ಲ. ಯಾಕಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ನಿಜವಾಗಿಯೂ ಕೂಡ ನಾನು ಬರ್ದಿರುವಂತ ಸಂವಿಧಾನ ಯಾವತ್ತು ಸಂಪೂರ್ಣವಾಗಿ ಜಾರಿಗೆ ಆಗತ್ತೆ ಅವತ್ತು ಈ ದೇಶ ಖಂಡಿತವಾಗಿಯೂ ಕೂಡ ಉದ್ಧಾರ ಆಗತ್ತೆ ಅಂತ. ಯಾಕಂತಂದ್ರೆ ಸಂವಿಧಾನ ಈ ದೇಶದ ಕಟ್ಟಕಡೆ ಪ್ರಜೆಗೂ ಸ್ಥಾನದಲ್ಲಿ ಎಲ್ಲರೂ ಕೂಡ ಕೂರಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ನಾನು ತಿಳ್ಸಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಇವತ್ತು ನಾವು ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆ ಅಂತ ಕಟ್ಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹಾದಿಯಲ್ಲಿ ನಡೀಬೇಕಂತ, ಈ ದೇಶವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಂತ ಒಂದು ಕನಸಿನ ದೇಶವನ್ನಾಗಿ ಕಾಣಬೇಕಂತ ನಮ್ಮ ಸಂಘಟನೆ ಒಂದು ನಮ್ಮ ನಡೆ ಪ್ರಬುದ್ಧ ಭಾರತದ ಕಡೆ ಅಂತಾನೆ ನಾವು ಎಲ್ಲ ಜನರಲ್ಲೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ, ಪೆರಿಯರ್ ಬಗ್ಗೆ, ಬುದ್ಧ, ಬಸವ, ಫುಲೆ, ಎಲ್ಲ ನಾರಾಯಣ ಗುರುಗಳಿರ್ಬೋದು, ಸಾಹು ಮಹಾರಾಜರು ಇರ್ಬೋದು, ಇವರೆಲ್ಲರ ಒಂದು ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಈ ದೇಶದಲ್ಲಿ ಸಮಾನತೆಯನ್ನ ತರಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಇವತ್ತು ಸಂಘಟನೆ ಮುಖಾಂತರ ಸಮಾಜದೊಳಗೆ ಕೆಲಸ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನಮ್ಮ ಸಂದಿಲ್ ಅವರು ಇವತ್ತು ಈ ನಾಮಫಲಕನ ಉದ್ಘಾಟನೆ ಮಾಡಿರೋ ನಿಜವಾಗ್ಲೂ ಕೂಡ ತುಂಬಾ ಸಂತೋಷವಾಗಿದೆ. ಇದೇ ರೀತಿ ಇನ್ನೂ ಹೆಚ್ಚಿನ ಒಂದು ಉತ್ಸಾಹ ಅವರಲ್ಲಿ ಬರಲಿ. ಮತ್ತೆ ನಮ್ಮ ತಾಲೂಕು ಸಮಿತಿ ಅಧ್ಯಕ್ಷರಾದಂಥ ಹರೀಶ್ ಅವರು ಕೂಡ ಮುಂದಿನ ದಿನಗಳಲ್ಲಿ ನಾನು ಕೂಡ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹರೀಶ್ ಅವ್ರನ್ನ ಈ ಸಂದರ್ಭದಲ್ಲಿ ತಿಳ್ಕೊಳ್ಳಬೇಕಾಗುತ್ತೆ. ಯಾಕಂತಂದ್ರೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಎಲ್ಲೋ ಸ್ಟ್ಯಾಚ್ಯೂಗಳಲ್ಲಿ, ರಸ್ತೆಗಳಲ್ಲಿ ಎಲ್ಲ ನೋಡ್ತೀವಿ. ಆದ್ರೆ ಹರೀಶ್, ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಹರೀಶ್ ಅವರು, ಸೀತಂಪಲ್ಲಿ ಹರೀಶ್ ಅವರು ಅವ್ರ ಮನೆಗೇನೆ ದೊಡ್ಡ ಅಂಬೇಡ್ಕರ್ ಸ್ಟ್ಯಾಚು ಬೋರ್ಡ್ ಅನ್ನು ಹಾಕಿದ್ದಾರೆ. ಮನೆ ಅವರು ಗೃಹ ಪ್ರವೇಶಕ್ಕೆ ನಾನು ಹೋಗ್ಲಿಕ್ಕೆ ಆಗ್ಲಿಲ್ಲ, ಆದ್ರೂ ಕೂಡ ನಾನು ಅವ್ರ ಮನೆ ಫೋಟೋನ ನೋಡಿದ್ದೀನಿ. ಸುಮಾರು ಎತ್ತರವಾದಂತ ಟೈಲ್ಸ್ ಅಲ್ಲಿ ಮನೆ ಗೋಡೆಗೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಚಿತ್ರವನ್ನ ಅವ್ರು ಹಾಕಿದ್ದಾರೆ. ಯಾಕೆ ಅವ್ರು ಹಾಕಿದ್ದಾರೆ ಅಂದ್ರೆ, ಇವತ್ತು ನಾವು ಈ ಸ್ವತಂತ್ರವಾದ ಜೀವನವನ್ನ ಮಾಡ್ತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ಯಾವುದೇ ಧರ್ಮ ಗ್ರಂಥಗಳಾಗ್ಲಿ ದೇವರುಗಳಾಗ್ಲಿ ಕಾರಣ ಅಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ. ಆ ಸಂವಿಧಾನನೇ ಇಲ್ಲ ಅಂತಂದ್ರೆ ಇವತ್ತು ನಾವು ಈ ರಸ್ತೆಯಲ್ಲಿ ನಿಂತು ಈ ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ನಾನು ಬಂದ ತಕ್ಷಣ ಸೆಂದಿಲ್ ಅವರು ಬೇಜಾರ್ ಮಾಡ್ಕೋಬೇಡಿ, ಮೀನ್ ಸ್ಮೆಲ್ ಬರ್ತಾ ಇದೆ ಅಂತ ಹೇಳಿದ್ರು. ಆದ್ರೆ ಇತಿಹಾಸದೊಳಗೆ ಹೋಗಿ ನೋಡ್ಬೇಕಾದ್ರೆ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮದುವೆ ಮಾಡ್ಕೊಂಡಿದ್ದೆ ಒಂದು ಇಂಥ ಮೀನ್ ಮಾರ್ಕೆಟ್ ಇಲ್ಲಿ. ಆಗಿನ ಕಾಲದಲ್ಲಿ ದಲಿತರು ಬಹಿರಂಗವಾಗಿ ಓಡಾಡಂಗಿರ್ಲಿಲ್ಲ, ಬಹಿರಂಗವಾಗಿ ಸಭೆ ಸಮಾರಂಭಗಳನ್ನ ಮಾಡ್ಕೊಳ್ಳಂಗಿರ್ಲಿಲ್ಲ.
ಆಗ ಅಷ್ಟೊಂದು ಶೋಷಣೆ, ಅಸ್ಪೃಶ್ಯತೆ ಅನ್ನೋದನ್ನ ಆಚರಣೆ ಮಾಡ್ತಾ ಇದ್ರು. ಇದನ್ನೆಲ್ಲ ಕೂಡ ತೊಲಗಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮಗೆ ಈ ಸುಂದರವಾದ ಬದುಕನ್ನ ಕೊಟ್ಟಿದ್ದಾರೆ. ಅದಕ್ಕಾಗಿ ಇವತ್ತು ನಾವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಚಿರಋಣಿ ಆಗಿರ್ಬೇಕು. ನಾವೆಲ್ಲ ಶಾಲೆಗಳಲ್ಲಿ ಓದ್ತಾ ಇರ್ಬೇಕಾದ್ರೆ ನಮಗೆ ಟೀಚರ್ ಗಣರಾಜ್ಯೋತ್ಸವ ಅಂತಂದ್ರೆ, ಗಣ ಅಂತಂದ್ರೆ ಒಂದು ಪ್ರಜೆಗಳ ಒಂದು ಗುಂಪು, ರಾಜ್ಯ ಅಂತಂದ್ರೆ ಪ್ರಭುತ್ವ, ಅದನ್ನೇ ಗಣರಾಜ್ಯೋತ್ಸವ ಅಂತ ಹೇಳ್ತಾರೆ ಅಂದ್ಬಿಟ್ಟು ನಮಗೆ ಪ್ರೈಮರಿ ಸ್ಕೂಲಲ್ಲಿ ಟೀಚರ್ಸ್ ಹೇಳ್ತಾ ಇದ್ರು. ಯಾರು ಕೂಡ ಇದು ಸಂವಿಧಾನ ಜಾರಿ ಆದಂತ ದಿನ ಅಂತ ನಮ್ಗೆ ಹೇಳ್ಕೊಡ್ತಾರೆ. Because ಯಾಕಂತಂದ್ರೆ ಈ ಒಂದು ಡೇನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅರ್ಪಣೆ ಮಾಡೋದಕ್ಕೆ ಈ ದೇಶದ ಮನುವಾದಿಗಳಿಗೆ ಇಷ್ಟ ಇಲ್ಲ ಅಂತ ಇದನ್ನ ಗಣರಾಜ್ಯೋತ್ಸವ ಅಂತ ಯಾಕೆ ಸಂವಿಧಾನ ಜಾರಿ ದಿನ ಅಂತ ಯಾಕೆ ಕರೀಬಾರ್ದು ಈ ದಿನಾನ ಅನ್ನೋದು ನನ್ನ ಪ್ರಶ್ನೆ. ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆಲ್ ಕ್ರೆಡಿಟ್ ಏನಿದೆ, ಇದನ್ನ ಸಂವಿಧಾನ ಜಾರಿ ದಿನ ಅಂತ ಕರೆದ್ರೆ ಇದೆಲ್ಲ ಕೂಡ ಕ್ರೆಡಿಟ್ ಬಾಬಾ ಸಾಹೇಬ್ ಅವ್ರಿಗೆ ಹೋಗ್ಬಿಡುತ್ತೆ ಅಂತ ಅವ್ರು ನೇರೇ ಮಾಡಿ ಅವತ್ತಿಂದಾನು ತುಳಿತಾನೆ ಇದ್ರೆ ಇನ್ನು ಮುಂದೆನು ತುಳಿಬೇಕನ್ನೋ ಈ ಮನುವಾದಿಗಳ ಒಂದು ಏನು ನಿಲುವಿದೆ ಅದನ್ನ ಮುಂದುವರ್ಸ್ಕೊಂಡು ಬರ್ತಾನೆ ಇದ್ದಾರೆ. ಆ ಕಾರಣದಿಂದ ನಾವೆಲ್ಲರೂ ಕೂಡ ಎಚ್ಚೆತ್ಕೊಂಡು ಮುಂದಿನ ದಿನಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಒಂದು ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಕೂಡ ಒಂದು ಪ್ರಬುದ್ಧ ಭಾರತವನ್ನ ಕಟ್ಟೋದಕ್ಕೆ ನಾವೆಲ್ಲರೂ ಕೂಡ ಮುಂದೆ ಹೆಜ್ಜೆ ಆಗ್ಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ ಬಂಧುಗಳೇ. ಅದೇ ರೀತಿಯಾಗಿ ಇವತ್ತು ಈ ದೇಶದಲ್ಲಿ ಏನು ಸ್ವತಂತ್ರ ಬಂದು 76 ವರ್ಷಗಳು ಕಳೆದರೂ ಕೂಡ ಇವತ್ತಿಗೂ ಕೂಡ SC STಗಳ ಮೇಲೆ ದೌರ್ಜನ್ಯಗಳು ನಡೀತಾ ಇದೆ, ದಬ್ಬಾಳಿಕೆಗಳು ನಡೀತಾ ಇದೆ, ಏನು ಅತ್ಯಾಚಾರಗಳು ನಡೀತಾ ಇದೆ, ಹೆಣ್ಮಕ್ಳ ಮೇಲೆ ರೇಪುಗಳು ನಡೀತಾ ಇದೆ. ಇದನ್ನೆಲ್ಲ ಕೂಡ ಇವತ್ತು ಸರ್ಕಾರಗಳು ಎಷ್ಟೋ ಜನ ಇವತ್ತು ಅವನ್ಯಾರೋ ಮುನಿರತ್ನಂ ನಾಯ್ಡು ಅನ್ನೋ ಒಬ್ಬ ಶಾಸಕನಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಒಂದು ಸಂವಿಧಾನದ ಅಡಿಯಲ್ಲಿ ಶಾಸಕನಾಗಿ, MLA ಆಗಿ, ಮಿನಿಸ್ಟರ್ ಆಗಿ ಇವತ್ತು ಬಲಿರೋ ಕಂಡ್ರೆ ಅವ್ನಿಗಾಗಲ್ಲ ಅಂದ್ರೆ SC STಗಳು ಕಂಡ್ರೆ ಅವ್ನಿಗಾಗಲ್ಲ ಅಂತ ನೇರವಾಗಿ ಅವನು ಒಂದು ಹೇಳಿಕೆಗಳನ್ನ ಕೊಡ್ತಾನೆ. ಮತ್ತೆ ಆ ಮಾಜಿ MP ಏನು ಅನಂತ್ ಕುಮಾರ್ ಹೆಗಡೆ ಅನ್ನೋವನ್ ಯಾವನ್ ಇದನ್ನ ಲೋಪರ್, ಅವನು ಏನ್ ಮಾಡ್ತಾನೆ, ಅವನು ನಾವು ಬಂದಿರೋದೇ ಸಂವಿಧಾನನ ಬದಲಾವಣೆ ಮಾಡಕ್ಕನ್ನೋ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇವರೆಲ್ಲ ಕೂಡ ಈ ಮನುವಾದಿಗಳು ಏನಿದ್ದಾರೆ, ಈ ಬಿಜೆಪಿ ಸರ್ಕಾರ, ಇವರೆಲ್ಲ ಕೂಡ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ದಿರುವಂತ ಸಂವಿಧಾನದ ವಿರುದ್ಧವಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಸಂವಿಧಾನನ ಬದಲಾವಣೆ ಮಾಡ್ಬೇಕನ್ನೋ ಒಂದೇ ಒಂದು ಅಜೆಂಡಾದಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಾವು ಅದನ್ನೆಲ್ಲ ಕೂಡ ನಿಟ್ಟು ಅವರ ವಿರುದ್ಧ ಹೋರಾಟ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಈ ಸಂವಿಧಾನವನ್ನು ಉಳಿಸ್ಕೊಳ್ಬೇಕಾಗಿರೋ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಕೂಡ ಇದೆ. ಕೇವಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ SC STಗೆ OBCಗಳು ಮಾತ್ರನೇ ಇವರು ಸಂವಿಧಾನ ಕೊಟ್ಟಿಲ್ಲ. ಈ ದೇಶದ ಏನು ಪ್ರತಿಯೊಬ್ಬ ವ್ಯಕ್ತಿಗೆ, ಪ್ರಾಣಿ, ಪಕ್ಷಿ, ಕಲ್ಲು, ಮರ ಎಲ್ಲದಕ್ಕೂ ಕೂಡ ಈ ಸಂವಿಧಾನದಲ್ಲಿ ಹಕ್ಕುಗಳನ್ನ ಕೊಟ್ಟಿದ್ದಾರೆ. ಇವತ್ತೆಲ್ಲ ಒಂದ್ ಕಡೆ ಯಾವ್ದೋ ಒಂದು ಗುಟ್ಟೆನ ಹೊಡಿತಾ ಇದ್ದಾರೆ, ದೊಡ್ಡ ಬಂಡೆನ ಹೊಡಿತಾ ಇದ್ದಾರೆ ಅಂದ್ರೆ ಹೋಗಿ ಪೊಲೀಸರು ಸ್ಟಾಪ್ ಮಾಡ್ತಾರೆ, ಯಾರು ಪರ್ಮಿಷನ್ ತಗೊಂಡು ನೀನ್ ಹೊಡಿತಾ ಇದೀಯ ಅಂತ. ಇವತ್ತು ಇಡೀ ದೇಶಕ್ಕೆ ಏನೋ ದೇವರುಗಳನ್ನ ನಂಬೋರು ಇರ್ತಾರೆ, ಅವರವರ ಧಾರ್ಮಿಕ ನಂಬಿಕೆ. ಆದ್ರೆ ಆ ದೇವಸ್ಥಾನಗಳಿಗೆ ಕೂಡ ಒಂದು ರಕ್ಷಣೆ ಕೊಡ್ತಾ ಇರೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನನೇ. ಇವತ್ತು ಹೇಳ್ಬೋದು ಒಂದೊಂದು ಧರ್ಮ ಗ್ರಂಥಗಳು ಒಂದೊಂದು ಹೇಳ್ತಾ ಇರುತ್ತೆ, ಆದ್ರೆ ಎಲ್ಲ ಧರ್ಮ ಗ್ರಂಥಗಳು ಕೂಡ ರಕ್ಷಣೆ ಕೊಡ್ತಾ ಇರೋದು ಇದೇ ಸಂವಿಧಾನನೇ.
ಆದ್ರೆ ಇವತ್ತು ನಮ್ಮ ಭಾರತ ದೇಶದಲ್ಲಿ ಒಂದು ಕಡೆ ಹಿಂದುತ್ವ ಅಂತಾರೆ, ಇನ್ನೊಂದು ಕಡೆ ಇಸ್ಲಾಂ, ಇನ್ನೊಂದು ಕಡೆ ಕ್ರೈಸ್ತ ಅಂದ್ಕೊಂಡು ಹೊಡೆದಾಡ್ಕೊಂಡು ಸಾಯ್ತಾ ಇದೀವಿ. ಆದ್ರೆ ನಮಗೆ ಸಂವಿಧಾನ ಅದು ಹೇಳಿಲ್ಲ. ಸಂವಿಧಾನ ಏನ್ ಹೇಳುತ್ತೆ ನಮಗೆ? ಸಮಾನತೆಯನ್ನ ಬೋಧಿಸತ್ತೆ, ಭಾತೃತ್ವವನ್ನ ಬೋಧಿಸತ್ತೆ ನಮಗೆ. ನಾವೆಲ್ಲರೂ ಕೂಡ ಸಮಾನವಾಗಿ ಈ ಭಾರತ ದೇಶದಲ್ಲಿ ಬದುಕಬೇಕನ್ನೋ ಒಂದು ಸಂದೇಶವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲಕ ಕೊಟ್ಟಿದ್ದಾರೆ. ನಮಗೆ ಎಲ್ಲಾ ರೀತಿಯ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಇವತ್ತೊಂದು ಮರನ ಕಡಿಬೇಕಂದ್ರೂ ಕೂಡ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಪರ್ಮಿಷನ್ ತಗೋಬೇಕು ನಾವು. ಅಂದ್ರೆ ಆ ಮರಕ್ಕೂ ಕೂಡ, ಜೀವ ಇಲ್ದಿರೋ ಮರಕ್ಕೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಕ್ಷಣೆಯನ್ನ ಕೊಟ್ಟಿದ್ದಾರೆ. ಒಂದು ಪ್ರಾಣಿನ ನೋಡಿ, ಸಲ್ಮಾನ್ ಖಾನ್ ಅನ್ನೋ ಒಂದು ಜಿಂಕೆನ ಸಾಯಿಸ್ಬಿಟ್ಟು ಜೈಲ್ಗೆ ಹೋಗಿದ್ದ. ಅಂದ್ರೆ ಆ ಪ್ರಾಣಿ ಕೂಡ ರಕ್ಷಣೆಯನ್ನ ಕೊಟ್ಟಂತ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಈ ದೇಶದಲ್ಲಿ ಅದು ಕೇವಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೊಬ್ಬರೇ. ಇವತ್ತು ದೇವಸ್ಥಾನಗಳಲ್ಲಿ ಅತ್ಯಾಚಾರ ಆಗ್ತಾ ಇದೆ, ಕಳ್ಳತನ ಆಗ್ತಾ ಇದೆ. ದೇವಸ್ಥಾನಗಳಲ್ಲಿ ಆಸ್ತಿ ಅಂತಸ್ತುಗಳು ಅಂತ ಗಲಾಟೆಗಳು ಮಾಡಿಕೊಂಡು ದೇವಸ್ಥಾನದ ಜಮೀನನ್ನ ಕಬಳಿಕೆ ಮಾಡ್ಕೊಳ್ತಾ ಇದ್ದಾರೆ. ಇದಕ್ಕೆಲ್ಲಕ್ಕೂ ಕೂಡ ರಕ್ಷಣೆ ಕೊಡ್ತಾ ಇರುವಂತದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆಯ ಜೊತೆಗೆ ತಾವೆಲ್ಲರೂ ಕೂಡ ಈ ಸಂವಿಧಾನನ ಉಳಿಸ್ಲಿಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಂತ ಕನಸನ್ನ ಮುಂದೆಳ್ಕೊಂಡು ಹೋಗ್ಲಿಕ್ಕೆ ತಾವೆಲ್ಲರೂ ಕೂಡ ಪ್ರತಿದಿನ ಶ್ರಮ ವಹಿಸಬೇಕು ಅಂತ ನಾನು ಹೇಳ್ತಾ, ನಾನು ಈಗಾಗಲೇ ಕೃಷ್ಣಮೂರ್ತಿ ಅಣ್ಣವರಾಗ್ಲೇ ಬೇಗ ಮಾತಾಡಬೇಡಿ, ಜಾಸ್ತಿ ಮಾತಾಡಬೇಡಿ ಅಂತ ಹೇಳಿದ್ರು, ಸಮಯ ಆಗೋಗಿದೆ ಅಂತ. ಆದ ಕಾರಣ ನಾನು ಮಾತಿಗೆ ಇಲ್ಲೇ ವಿರಾಮ ಹೇಳ್ತೀನಿ. ಇನ್ನೂ ಜಾಸ್ತಿ ಮಾತಾಡೋದಿದೆ, ಆದ್ರೆ ಮಹಿಳೆಯರೆಲ್ಲ ತುಂಬಾ ಮನೆಗಳಿಗೆ ಹೋಗ್ಬೇಕಾಗಿರೋ ಕಾರಣ ನನ್ನ ಮಾತಿಗೆ ಇಲ್ಲೇ ವಿರಾಮನ ಹೇಳ್ತಾ ಮತ್ತೊಮ್ಮೆ ನಾನು ಸೆಂದಿಲ್ ಅವ್ರಿಗೆ ಮತ್ತೆ ನಮ್ಮ ರೀನಾ ಮೇಡಮ್ ಅವರಿಗೆ ಹೃದಯಪೂರ್ವಕವಾದಂತಹ ಒಂದು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ವಿಶೇಷವಾಗಿ ಮತ್ತೊಮ್ಮೆ ನಾನು ರೀನಾ ಮೇಡಮ್ ಅವರಿಗೆ ಇಂತಹ ಒಂದು ವ್ಯಕ್ತಿ, ಪ್ರಬುದ್ಧ ವ್ಯಕ್ತಿಯನ್ನ ನಮಗೆ ಪರಿಚಯ ಮಾಡಿಕೊಟ್ಟಿದ್ದಕ್ಕೆ ಅವರ ಇಡೀ ಕುಟುಂಬಕ್ಕೆ ಧನ್ಯವಾದಗಳನ್ನ ಹೇಳ್ತಾ ಅವರೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಬಯಸ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ, ಜೈ ಸಂವಿಧಾನ.